Friends, Akashvani Dharwad ಮತ್ತು ವಿವಿಧ ಭಾರತಿ ಕೇಳುವುದನ್ನು ನಿಲ್ಲಿಸಿ ಸುಮಾರು 2.5 ದಶಕವಾಯಿತು. ಇಂದಿನ ಆಧುನಿಕ ಯುಗದಲ್ಲಿ ನಾವೆಲ್ಲರೂ ರೇಡಿಯೋ ಕೇಳುವುದನ್ನು ಮರೆತಿದ್ದೇವೆ. ಈಗ ಎಲ್ಲರ ಕೈಯಲ್ಲಿಯೂ ಸ್ಮಾರ್ಟ್ಫೋನ್ ಇದೆ. ಈಗ ನಾವು ಸ್ಮಾರ್ಟ್ಫೋನಿನಲ್ಲಿಯೂ ಕೂಡ ರೇಡಿಯೋ ಹೇಗೆ ಆಲಿಸಬಹುದು ಎಂದು ನೋಡೋಣ ಬನ್ನಿ.
ಫೋನ್ ಗೂಗಲ್ ಆನ್ ಮಾಡ್ಕೊಳ್ಳಿ. ಗೂಗಲ್ ಆನ್ ಮಾಡಿಕೊಂಡು ಏರ್ ಧಾರವಾಡ ಅಂತೇಳಿ ಟೈಪ್ ಮಾಡಿರಿ. ಏರ್ ಧಾರವಾಡ ನೋಡಿ, ಇಲ್ಲಿ ಬಂತು. ಇಲ್ಲಿ ಸ್ವಲ್ಪ ಮೇಲುಗಡೆ ಹೋಗ್ಬೇಕು. ಇಲ್ಲಿ ಪಿಂಕ್ ಕಲರ್ ಒಂದು ಏರ್ ಧಾರವಾಡ ಅಂತ ಲೋಗೋ ಇದೆ. ಆ ಲೋಗೋ ಬರ್ತದೆ. ಏರ್ ಧಾರವಾಡ 86.9K ಅಂತ ಬರ್ತದೆ. ಅದ್ರ ಮುಂದೆ ಒಂದು ಏರೋ ಮಾರ್ಕ್ ಇದೆ.
ಯಾರು ಪ್ರೊಡ್ಯೂಸ್ ಮಾಡ್ಬೇಕಂತ ಹೇಳಿದ್ರೆ, ಅಂದ್ರೆ ಬೆಳಿಬೇಕಂತ ಹೇಳಿದ್ರೆ ಸರ್ವೇಸಾಮಾನ್ಯವಾಗಿ 800 ಲೀಟರ್ನಷ್ಟು ನೀರನ್ನು ಬಳಕೆ ಮಾಡ್ತೀವಿ.
ನೋಡಿ, ಸುಮಧುರವಾದ ಧಾರವಾಡ ಸ್ಟೇಷನನ್ನು ನೀವು ಆಲಿಸಬಹುದು.
ಒಂದು
ನೆಕ್ಸ್ಟ್ ಏರ್ ವಿವಿಧ ಭಾರತಿ ನೋಡೋಣ ಬನ್ನಿ. AIR air ವಿವಿಧ ಭಾರತಿ ನೋಡಿ, ಇಲ್ಲಿ ಬಂದ್ಬಿಡ್ತು. ಸ್ವಲ್ಪ ಮೇಲ್ಗಡೆ ಹೋಗ್ಬೇಕು. ಇದನ್ನು ಟಚ್ ಮಾಡಿ.
ಪ್ರತಿಯೊಬ್ಬ ಕಲಾವಿದರು ಸರ್, ಕಲೆಗೆ ಸಾವಿದೆ, ಸಾಹಿತಿಗಳಿಗೆ ಅಥವಾ ಕಲೆಗಾರರಿಗೆ ಸಾವಿದೆ, ಕಲೆಗಂತೂ ಯಾವತ್ತೂ ಸಾವಿಲ್ಲ ಸರ್.
ನೋಡಿ, ಈಗ ಏರ್ ವಿವಿಧ ಭಾರತಿ ನೀವು ಆಲಿಸಬಹುದು.
ಇಂಥ ಗೀತೆಗಳನ್ನ ಕೇಳಿದಾಗ ಸರ್ ಅವ್ರು ಮತ್ತೆ ಆ ಹಾಡಿನ ಮುಖಾಂತರ ಸರ್ ನಮ್ಮ ನೆನಪಿಗೆ ಬಂದೇ ಬರ್ತಾರೆ ಸರ್.
ಹೌದು ಹೌದು ಹೌದು. ಕನ್ನಡಿಗರಿಗಾಗಿ ಹಂಸಲೇಖ ಅವರು ಬರೆದಿಟ್ಟ ಗೀತೆ ಇದು. ಅಣ್ಣವರು ನಮಗೋಸ್ಕರ ಹಾಡಿರುವ ಗೀತೆ.
ಹೌದು ಹೌದು ಸರ್.
ಹೌದು.
ಅವ್ರು ಮತ್ತೆ ಆ ಸಾಲನ್ನ ನೆನಪಿಸಿಕೊಂಡ್ರೆ ಸರ್, ಈ ಭೂಮಿಯಲ್ಲಿ ನಮ್ಮ ಕನ್ನಡ ಮಣ್ಣಲ್ಲಿ ಸರ್ ಮತ್ತೆ ಅಣ್ಣವ್ರು ಹುಟ್ಟಿ ಬರ್ಬೇಕು ಅಂತ ಹಂಸಲೇಖ ಅಂತ ಸಾಹಿತಿಗಳು ಇಂಥ ಹಾಡುಗಳನ್ನ ಸರ್ ಮತ್ತೆ ಪದೇ ಪದೇ ಸರ್ ಅವರಿಗೋಸ್ಕರನೇ ಬರೀಬೇಕು ಸರ್.
ಹೌದು, ಖಂಡಿತ ಖಂಡಿತ ಶ್ರೀಶೈಲ್ ಅವರೇ.
ಹೌದು ಸರ್.
ಶ್ರೀಶೈಲ್ ಅವರೇ, ನಿಮ್ಮಿಂದ ನಮ್ಮ ಇತರ ಕೇಳುಗರಿಗಾಗಿ ಈ ಗೀತೆ.
Okay sir, ಧನ್ಯವಾದ.
ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ.
Thank you sir, thank you.
Hamsalekha ಅವರ ಸಾಹಿತ್ಯವಿರುವ ಆಕಸ್ಮಿಕ ಚಿತ್ರದ ಗೀತೆ.
Thank you for watching.